ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದಂಥ ವಶೀಕರಣ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈ ತಂತ್ರವನ್ನು ಮಾಡೋದ್ರಿಂದ ನೀವು ಯಾರನ್ನ ಬೇಕಾದರೂ ನಿಮ್ಮಂತೆ ವಶೀಕರಣವನ್ನು ಮಾಡ್ಕೋಬೋದು. ಈ ಒಂದು ತಂತ್ರವನ್ನು ಮಾಡೋದ್ರಿಂದ ನೀವು ಏನಾದರೂ ಅಂದ್ಕೊಂಡಿದ್ರೆ ಆ ಕಾರ್ಯ ಕೂಡ ನಿಮಗೆ ಸಿದ್ಧಿ ಆಗುತ್ತೆ. ಅದು ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಯಾರೇ ಆಗಿರಲಿ, ಅವರು ನಿಮ್ಮಂತೆ ಆಗ್ತಾರೆ. ಮತ್ತು ಈ ಒಂದು ತಂತ್ರದ ಪ್ರಯೋಗವನ್ನು ಅವ್ರ ಮೇಲೆ ಮಾಡೋದ್ರಿಂದ ಅವ್ರೇನಾದರೂ ನಿಮ್ಮಿಂದ ದೂರ ಆಗಿದ್ರೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ರೆ ಅವರಾಗ ಅವರೇ ನಿಮ್ಮ ಹತ್ರ ಕೂಡ ಬರ್ತಾರೆ. ಈ ಒಂದು ತಂತ್ರ ತುಂಬ ಪವರ್ಫುಲ್ ಆಗಿದೆ. ಬನ್ನಿ, ಈ ತಂತ್ರ ಹೇಗೆ ಮಾಡೋದು, ಏನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ತಂತ್ರವನ್ನು ಮಾಡೋದಕ್ಕೆ 2 ಒಣಮೆಣಸಿನಕಾಯಿ ಮತ್ತು ಕಪ್ಪು ಸಾಸಿವೆ ಬೇಕಾಗುತ್ತೆ. ಫಸ್ಟು ನೀವು ಒಣಮೆಣಸಿನಕಾಯಿಯನ್ನು ತಗೊಂಡು ಇದರ ಒಳಗೆ ಚೂರು ಅಂದರೆ ಒಂದು 4-5 ಕಾಳಷ್ಟು ಕಪ್ಪು ಸಾಸಿವೆಯನ್ನು ತುಂಬಿ ಓಂ ಯಂ ರೀಂ ಕ್ಲೀಂ ಅಮುಖಿ ಮೇ ಫಟ್ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು 21 ಬಾರಿ ನೀವು ಜಪವನ್ನು ಮಾಡಿಕೊಂಡು ಈ ಒಂದು ಒಣಮೆಣಸಿನಕಾಯಿಯನ್ನು, ಮಂತ್ರ ತುಂಬ ಪವರ್ಫುಲ್ ಆಗಿದೆ. ಮಂತ್ರ ಮತ್ತೊಮ್ಮೆ ಹೇಳ್ತೀನಿ, ಓಂ ಯಂ ರೀಂ ಕ್ಲೀಂ ಅಮುಖಿ ಮೇ ಫಟ್ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು 21 ಬಾರಿ ಹೇಳಿಕೊಂಡು ಈ ಒಂದು ಒಣಮೆಣಸಿನಕಾಯಿಯನ್ನು ಬಿಳಿ ಹಾಳೆ ಮೇಲೆ ಇಟ್ಟು ಸುತ್ತಿ ಇದನ್ನು ಆಚೆ ತಗೊಂಡು ಬಂದು ನೀವು ಕರ್ಪೂರದಿಂದ ಸುಡಬೇಕು. ಈ ರೀತಿ ನೀವು ಭಾನುವಾರ ರಾತ್ರಿ ಸಮಯದಲ್ಲಿ ಮಾಡಬೇಕು. ಈ ರೀತಿ ನೀವು ಮಾಡ್ಕೊಂಡಿದ್ದೆ ಆದರೆ ನೀವು ಅಂದ್ಕೊಂಡಂಥ ಕೆಲಸ ಕಾರ್ಯ ಕೂಡ ನಿಮಗೆ ಸಿದ್ಧಿ ಆಗುತ್ತೆ. ಆಮೇಲೆ ಈ ಸುಟ್ಟಂಥ ಬೂದಿಯನ್ನು ನೀರಿಗೆ ತಗೊಂಡೋಗಿ ಹಾಕಬೇಕಾಗುತ್ತೆ. ಈ ರೀತಿಯಾಗಿ ನೀವು ಈ ತಂತ್ರವನ್ನು ಮಾಡ್ಕೊಂಡಿದ್ದೆ ಆದರೆ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಸ್ತ್ರೀ ಅಥವಾ ಪುರುಷ ಯಾರೇ ಆಗಿರಲಿ, ಅವರು ನಿಮ್ಮಂತೆ ವಶ ಆಗ್ತಾರೆ. ಒಮ್ಮೆ ಈ ರೀತಿ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.